ನಮಸ್ಕಾರ ವೀಕ್ಷಕರೇ, Vatsalya Pakashaleಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವಿಲ್ಲಿ ಚಟ್ನಿ ಪುಡಿ ಅಂದರೆ ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನಿಲ್ಲಿ ಆ ಚಿಕ್ಕ ಗ್ಲಾಸ್ನಿಂದ 2 ಗ್ಲಾಸ್ನಷ್ಟು ಕಡಲೆಬೇಳೆನ ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಹುರಿದ್ಕೊಂಡು ತೆಗೆದಿಟ್ಟಿದ್ದೀನಿ. ಈಗ ಅದೇ ಗ್ಲಾಸ್ನಿಂದ 1 ಗ್ಲಾಸ್ನಷ್ಟು ಉದ್ದಿನಬೇಳೆನ ಕೂಡ ಚೆನ್ನಾಗಿ ಬ್ರೌನ್ ಕಲರ್ ಅಂದರೆ ಕಂದು ಬಣ್ಣ ಬರೋವರೆಗೂ ಹುರಿದ್ಕೊಂಡು ತಗೋಬೇಕು. ಅದೇ ಗ್ಲಾಸ್ನಿಂದ 1 ಗ್ಲಾಸ್ನಷ್ಟು ಶೇಂಗಾ ಕಾಳನ್ನು ಹುರಿದು ತಗೋಬೇಕು. ಹಾಗೆ ನಾನಿಲ್ಲಿ 1 ಗ್ಲಾಸ್ನಷ್ಟು ಪುಟಾಣಿನ ಶೇಂಗಾ ಹುರಿಯೋ ಕಡಾಯಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇವೆರಡು ಹುರಿದಾದ ನಂತರ ನಾವು ಅದನ್ನು ಕೂಡ ಇಲ್ಲಿ ತಟ್ಟೆಗೆ ಹಾಕ್ಕೋಬೇಕು. ನಂತರ ನಾನಿಲ್ಲಿ ಬಿಳಿ ಎಳ್ಳನ್ನು ಒಂದು ಅರ್ಧ ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಚಟ್ಪಟ ಅನ್ನೋವರೆಗೂ ಹುರಿದ್ಕೊಂಡು ತಗೋಬೇಕು. ನಾನಿಲ್ಲಿ ಒಂದು ಪಾವು ಗ್ಲಾಸ್ನಷ್ಟು ಜೀರಿಗೆನ ಎಳ್ಳಿನ ಜೊತೆ ಸೇರಿಸಿ ಹುರಿತಾ ಇದ್ದೀನಿ. ಎಳ್ಳು ಮತ್ತು ಜೀರಿಗೆ ಹುರಿದಾದ ನಂತರ ಇದನ್ನು ಕೂಡ ತಟ್ಟೆಗೆ ಹಾಕ್ಕೊಂಡು ನಂತರ ಸ್ವಲ್ಪ ಒಂದೆರಡು ಸ್ಪೂನ್ನಷ್ಟು ಎಣ್ಣೆನ ಕಡಾಯಲ್ಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಅದೇ ಗ್ಲಾಸ್ನಿಂದ ಒಂದು ಗ್ಲಾಸ್ನಷ್ಟು ಕೊಬ್ಬರಿ ತುಂಡುಗಳನ್ನು ಸೇರಿಸಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರಿದುಕೊಂಡು ತಗೋಬೇಕು. ಕೊಬ್ಬರಿ ಹುರಿದಾದ ನಂತರ ಇದನ್ನು ಕೂಡ ತಟ್ಟೆಗೆ ಹಾಕೋಬೇಕು. ಈಗ ಕಡಾಯಿಗೆ ನಾವು ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ನಾನಿಲ್ಲಿ ಫ್ರೆಶ್ ಆಗಿರೋ ಕರಿಬೇವನ್ನು ಬಳಸ್ತಾ ಇದ್ದೀನಿ. ಒಣಗಿದ ಕರಿಬೇವು ಆದರೂ ನೀವು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ತಗೋಬೇಕು. ಇಲ್ಲಿ ಹುಣಸೆ ಹಣ್ಣನ್ನು ನೀವು ಪ್ರಮಾಣಕ್ಕೆ ತಕ್ಕಾಗೆ ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ನೀವು ಹುಣಸೆ ಹಣ್ಣನ್ನು ಉಪಯೋಗಿಸ್ಬೋದು. ಈಗ ಕಡಾಯಿಗೆ ಹುಣಸೆ ಹಣ್ಣನ್ನು ಹಾಕಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಗೋಬೇಕು. ನಂತರ ಒಂದು 3 ಸ್ಪೂನ್ನಷ್ಟು ಅಂದರೆ ನಿಮ್ಮ ಚಟ್ನಿ ಪುಡಿ ಎಷ್ಟಿದೆಯೋ ಆ ಪ್ರಮಾಣಕ್ಕೆ ತಕ್ಕಾಗೆ ನೀವು ಎಣ್ಣೆನ ಬಿಸಿ ಮಾಡಿಕೊಂಡು ಅದಕ್ಕೆ 1 ಸ್ಪೂನ್ನಷ್ಟು ಹಿಂಗು, ಒಂದೆರಡು ಸ್ಪೂನ್ನಷ್ಟು ಕೆಂಪು ಅಚ್ಚ ಖಾರದ ಪುಡಿ ಮತ್ತು 1 ಸ್ಪೂನ್ನಷ್ಟು ಅರಿಶಿಣದ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಿ ಕಡಾಯಿನ ಹಾಗೆ ಇಟ್ಕೋಬೇಕು. ನಂತರ ನಾವು ಹುರಿದಿರೋ ಎಲ್ಲ ಕಾಳುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ನಿಂದ ಇದನ್ನು ಪುಡಿ ಮಾಡಿಕೊಂಡು ತಗೋಬೇಕು. ನಂತರ ಒಂದು ದೊಡ್ಡ ಬೌಲ್ಗೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಪುಡಿ ಅಥವಾ ಸಕ್ಕರೆನ ಸೇರಿಸ್ಕೋಬೇಕು. ಹೀಗೆ ಸೇರಿಸ್ಕೊಂಡು ಚಟ್ನಿ ಪುಡಿನ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ನಾವು ಮೊದಲೇ ಕಡಾಯಿಲಿ ಹಿಂಗು, ಅರಿಶಿನ ಮತ್ತು ಅಚ್ಚ ಕೆಂಪು ಖಾರದ ಪುಡಿನ ಹಾಕಿ ಎಣ್ಣೆನ ರೆಡಿ ಮಾಡಿದ್ವಿ. ಆ ಎಣ್ಣೆಗೆ ನಾವು ಈ ಚಟ್ನಿ ಪುಡಿ ಮಿಕ್ಸರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿದ್ರೆ ಚಟ್ನಿ ಪುಡಿ ರೆಡಿ.